ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, Industrial Extension Officer and R T O ಎಕ್ಸಾಮ್ಸ್ಗಳೆಲ್ಲ ಇವೆ, ಗ್ರೂಪ್ ಸಿ ಎಕ್ಸಾಮ್ಸು. ಹಾಗಾಗಿ this is very important series. ಸಾಮಾನ್ಯ ಕನ್ನಡ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ನ ನಾವು ಮುಂದುವರ್ಸೋಣ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರೋ ಕ್ವಶನ್ಸ್ಗಳು ನಿಮಗೆ ಆ ಲೆವೆಲ್ ಹೆಂಗಿರುತ್ತೆ ಹೆಂಗೆ ಅಂತ ಗೊತ್ತಾಗುತ್ತೆ. ಗ್ರೂಪ್ ಕೆ ಪಿ ಎಸ್ ಸಿಯಲ್ಲಿ ಬಂದಿರತಕ್ಕಂಥದ್ದು ಡೀಟೇಲ್ ಡಿಸ್ಕಸ್ ಮಾಡೋಣ. ಒಂದೊಂದ್ಸಲ ರಿಪೀಟ್ ಕೂಡ ಆಗ್ತವೆ ಎಕ್ಸಾಮ್ಸ್ಗಳಲ್ಲಿ ಕ್ವಶನ್ಸ್ಗಳು ತುಂಬ. ಹಾಗಾಗಿ this is very important. ನೋಡಿ, ನಾವು ಗ್ರೂಪ್ ಸಿಗೆ ಸಂಬಂಧಪಟ್ಟಂತೆ ಅದು ಆರ್ ಟಿ ಒ ಆಗಿರಲಿ, village accountant, P D O, ಇತ್ತೀಚೆಗೆ ಆಗಿರ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಒಂದು ನಿಮಗೆ ನೂರಕ್ಕಿಂತ ಹಂಡ್ರೆಡ್ ಪ್ಲಸ್ ವಿಡಿಯೋಸ್ಗಳು ಕನ್ನಡ, ಕಂಪ್ಯೂಟರ್, ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಮಾಡಿರೋದು. ಪೇಪರ್ ಟೂಗೆ ಒಂದು ಸಪ್ರೇಟ್ ಪ್ಲೇಲಿಸ್ಟ್ ಇದೆ. ಅಲ್ಲಿ ಹೋದರೆ ಪ್ರೀವಿಯಸ್ ಎಲ್ಲ ವೀಡಿಯೋಸ್ಗಳನ್ನ ನೋಡ್ಬೋದು. ನಿಮಗೆ ಅವೆಲ್ಲ ಓದಿದ್ರೆ ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ಸ್ಗೆ ಒಳ್ಳೆ ಸ್ಕೋರ್ ಮಾಡ್ಬೋದು ಸ್ನೇಹಿತರೆ. ನಾನು ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕು ಕೂಡ ಕೆಳಗಡೆ ಇದೆ. ಓಕೆ, puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಫೈನ್ ಸರ್, ಬನ್ನಿ ಹಾಗಾದ್ರೆ ನೋಡೋಣ ಕ್ವಶನ್ಸ್ಗಳು ಹೆಂಗಿದೆ ಅಂತ. ತಳತಳಿಸುತ್ತದೆ ಎಂಬುದು ಡ್ಯಾಶ್ ಧಾತು. ಕ್ರಿಯಾಪದದ ಮೂಲ ರೂಪನ ಧಾತು ಅಂತೀವಿ ಅಲ್ವಾ ಸರ್? ಕ್ರಿಯಾಪದದ ಮೂಲ ರೂಪನ ಕ್ರಿಯಾಪದದ ಮೂಲ ರೂಪನ ಧಾತು ಅಂತೀವಿ. ಇದರಲ್ಲಿ ಮೂಲ ಧಾತು ಅಂತಿದೆ, ಅಂದ್ರೆ ಕ್ರಿಯಾಪದದ ಮೂಲ ರೂಪನ ಮೂಲ ಧಾತು ಅಂತ ಕೂಡ ಕರಿತೀವಿ. ಇಲ್ಲಿ ತಳತಳಿಸುತ್ತದೆ ಅಂದ್ರೆ ತಳತಳ ಅನ್ನೋದೇನೋ ಅನುಕರಣವ್ಯಯ ಅಲ್ವಾ ಸರ್? ಅನುಕರಣೆ, ಅನುಕರಣಾವ್ಯಯಕ್ಕೆ ಇಸು ಪ್ರತ್ಯಯ ಸೇರಿದ್ರೆ ಐದರ್ ನಾಮಪಕೃ ನಾಮಪ್ರಕೃತಿ ಆಗಿರ್ಬೇಕದು, ನಾಮಪ್ರಕೃತಿ ಪ್ಲಸ್ ಇಸು ಪ್ರತ್ಯಯ ಅಥವಾ ಅನುಕರಣಾವ್ಯಯ ಇಸು ಪ್ರತ್ಯಯ ಸೇರಿಸಿದ್ರೆ ನಮಗೆ ಏನಾಗುತ್ತೆ? ಸಾಧಿತ ಧಾತು ಆಗುತ್ತೆ. ಸಿ, ಕ್ರಿಯಾಪದದ ಮೂಲ ರೂಪ ಧಾತು, ಅದನ್ನ ನಾವು ಎರಡು ವಿಧ ಮಾಡ್ತೀವಿ. ಸಾಧಿತ ಧಾತುನ ಬೇಕಾದ್ರೆ ಇನ್ನೊಂದ್ ತರ ಹೆಸರಲ್ಲಿ ಕರೀತಾರೆ. ಆಕ್ಚುಲಿ ಇಲ್ಲೂ ಕೊಟ್ಟದ ಪ್ರತ್ಯಾಂತ ಧಾತು ಅಂತ ಕೂಡ ಇಲ್ಲ ಆಪ್ಷನ್ ಇರುತ್ತೆ, ಒಂದೊಂದ್ಸಲ ಮಿಕ್ಸ್ ಮಾಡ್ಬಿಟ್ಟಿರ್ತಾನೆ. ಓಕೆ, ಪ್ರತ್ಯಾಂತ ಧಾತು ಅಥವಾ ಸಾಧಿತ ಧಾತು ಮೂಲ ಅಂತಕ್ಕಂಥದ್ದೇನಿದೆ, ಈಗ ಫಾರ್ ಎಕ್ಸಾಂಪಲ್ ಕನ್ನಡ, ಕನ್ನಡಕ್ಕೆ ಇಸು ಹೆಸರು ಕನ್ನಡಿಸು ಆಗುತ್ತೆ. ಓಕೆ, ಇದು ಮೂಲ ಧಾತುಗೆ ಆಗ್ಬೇಕಲ್ಲ. ಈಗ ನಡೆ, ನಡೆ is a ಮೂಲ ಧಾತು ಅಲ್ವಾ? ನಡೆಸು, ಬಿಡು, ಬಿಡು ಅಲ್ವಾ? ಹೀಗೆ. ಅದೇ ರೀತಿ ಇಲ್ಲಿ ಅನುಕರಣಾವ್ಯಯ, ಅನುಕರಣೆ, ಧಗ ಧಗ, ಥಳ ಥಳ, ಘಮ ಘಮ, ಚಟ ಚಟ. ಸೊ ಇದಕ್ಕೆ ಇಸು ಪ್ರತ್ಯಯ ಸೇರ್ಸ ಆಗುತ್ತಲ್ಲ, ಅದನ್ನ ನಾವು ಸಾಧಿತ ಧಾತು ಅಥವಾ ಪ್ರತ್ಯಾಂತ ಧಾತು ಅಂತ ಕೂಡ ಕರಿತೀವಿ. ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ. ಕೆಲವು ಪದಗಳು ಸಂಸ್ಕೃತದಲ್ಲಿ ಒಂದೇ ಅರ್ಥವನ್ನು ದಲ್ಲಿ ಬಳಕೆ ಆಗುತ್ತೆ. ಓಕೆ, ಅವೇ ಪದಗಳು ಕನ್ನಡಕ್ಕೆ ಬಂದಾಗ ಬೇರೆಯೇ ಅರ್ಥದಲ್ಲಿ ಬಳಕೆ ಆಗುತ್ತೆ. ಈ ಕೆಳಗಿನ ಪದಗಳಲ್ಲಿ ಒಂದು ಮಾತು ಈ ರೀತಿಯದಲ್ಲ, ಅದನ್ನು ಗುರುತಿಸಿ. ನೋಡಿ, ನೆಗೆಟಿವ್ ಸ್ಟೇಟ್ಮೆಂಟ್ ಇದು. ಅಂದ್ರೆ ಇಲ್ಲಿ ಮೂರು ಆಪ್ಷನ್ ಅಲ್ಲಿ ಒಂದ್ ಸರಿ ಇಲ್ಲ, ಅಂದ್ರೆ ಒಂದು ಆ ರೀತಿದಲ್ಲ, ಮೂರು ಆ ರೀತಿ ಅಂತ. ಆ ರೀತಿ ಅಂದ್ರೆ ಏನರ್ಥ? ಈಗ ಏನಂತ ಹೇಳ್ಬೋದು, ನಿಮಗೆ ಡ್ಯೂಯಲ್ ಮೀನಿಂಗ್ ಕೊಡೋದು. ನಾವು ವ್ಯಂಗ್ಯ ಅಂತ ಕರಿತೀವಲ್ವಾ, ಆಹಾ ನೀ ಎಂತ ಬುದ್ಧಿವಂತ ಅಂತ ಗೊತ್ತು ಅಂದ್ರೆ, ಬುದ್ಧಿವಂತ ಅಂತಂದ್ರೆ ಏನು, ಒಳ್ಳೆ ನಾಲೆಡ್ಜ್ ಇಲ್ಲವನು ಅಂತ. ನಾವು ದಡ್ರಿಗೂ ಕೂಡ ಬುದ್ಧಿವಂತ ಅಂತೀವಿ ಅಲ್ವಾ, ಅದನ್ನ ವ್ಯಂಗ್ಯವಾಗಿ ಮಾತಾಡ್ತೀವಿ. ಹಂಗೆ ಕನ್ನಡಕ್ಕೆ ಬಂದಾಗ ಬೇರೆ ಅರ್ಥ ಬಳಕೆ ಆಗುತ್ತೆ. ಈ ಕೆಳಗಿನ ಪದಗಳಲ್ಲಿ ಆ ಮಾತು ಈ ಆ ಒಂದು ಮಾತು ಈ ರೀತಿಯದಲ್ಲ, ಅಂದ್ರೆ ಮೂರು ಆ ರೀತಿದಿದೆ, ಒಂದು ಮಾತ್ರ ಆ ರೀತಿದಲ್ಲ, ಅಂದ್ರೆ ಡ್ಯೂಯಲ್ ಮೀನಿಂಗ್ ಕೊಡಲ್ಲ ನಿಮ್ಗೆ. ಅಂಥದ್ದು ಯಾವುದು ಅಂತ ಹೇಳ್ಬೇಕು. ಈಗ ಅವಸರ, ಅವಸರ ಅಂತಕ್ಕಂಥದ್ದು ಈಗ ಅವಸ ಅವಸರ ಆಗಿ ಬರೋದು, ಈಗ ಲೇಟ್ ಆಗಿ ಬರೋದು, ಅಯ್ಯೋ ಏನ್ ಇಷ್ಟು ಬೇಗ ಬಂದ್ಬಿಟ್ಟೆ ಅಂತೀವಿ ಅಲ್ವಾ, ಲೇಟ್ ಆಗಿ ಬಂದಿರ್ತಾನೆ ಅವನು, ಆದ್ರೂ ಕೂಡ ಇಷ್ಟು ಬೇಗ ಬಂದ್ಬಿಟ್ಟೆ ಅಂತೀವಿ. ಹಂಗೆ ಅವಸರ, ಅಪರೂಪ, ವಿಪರೀತ ಇವೆಲ್ಲ ಡ್ಯೂಯಲ್ ಮೀನಿಂಗ್ ಕೊಡ್ತಕ್ಕಂಥದ್ದು. ಆದ್ರೆ ಆರಾಧನಾ, ಆರಾಧನೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ಒಂದೇ ಮೀನಿಂಗ್ ಕೊಡ್ತಕ್ಕಂಥದ್ದು. ಅಂದ್ರೆ ಬೇರೆ ಅರ್ಥ ಬಳಕೆ ಆಗಲ್ಲ ಇದರಲ್ಲಿ, ಅದು ಏನ್ ಮೀನಿಂಗ್ ಇದೆ ಅದೇ ಅರ್ಥ ಬಳಕೆ ಆಗುತ್ತೆ. ಇದು ನಮ್ಗೆ ಡ್ಯೂಯಲ್ ಮೀನಿಂಗ್ ವ್ಯಂಗ್ಯವಾಗಿ ಕೂಡ ಯುಟಿಲೈಸ್ ಮಾಡಬಹುದು. ಸೊ ಹಂಗಾಗಿ option fourth is the right answer. Next ಬರ್ತೀನಿ, ಕನ್ನಡದ ಕಣ್ವ ಎಂದು ಪ್ರಸಿದ್ಧರಾದವರು ಯಾರು? ಸಿಂಪಲ್ ಕ್ವಶನ್ ಇದು, ನೀವೇ ಹೇಳ್ತೀರಾ, ಬಿ ಎಂ ಶ್ರೀಕಂಠಯ್ಯ. ನಾವು ಇಲ್ಲೊಂದು ಲಿಸ್ಟು ಕೊಡ್ತೇನೆ. ಆ ಈಗ ಕುವೆಂಪು ಅವ್ರಿಗೆ ಏನಂತ ಕರಿತೀವಿ ಅಲ್ವಾ, ಕನ್ನಡದ ವರ್ಡ್ಸ್ ವರ್ತ್ ಅಂತ ಕರಿತೀವಿ, ಅಥವಾ ರಸ ಋಷಿ ಅಂತ ಕರಿತೀವಿ ಕುವೆಂಪುಗೆ. ಇಲ್ಲಿ ಇದೆ ನೋಡಿ. ಪಿ ಕಾಳಿಂಗರಾವ್ಗೆ ಅಂತ ಕರಿತೀವಿ, ಕನ್ನಡದ ಕೋಗಿಲೆ ಅಂತ ಕರಿತೀವಿ ಅಲ್ವಾ ಸರ್, ವೆರಿ ಇಂಪಾರ್ಟೆಂಟ್. ಅಭಿನವ ಕಾಳಿದಾಸ ಯಾರು? ಬಸಪ್ಪ ಶಾಸ್ತ್ರಿ. ಇವೆಲ್ಲ ಕೇಳ್ತಾನೆ, ಅಲ್ಲೊಂದು ಲಿಸ್ಟ್ ಕೊಟ್ಟಿದ್ದೀನಿ. ಹಾಗೆ ಆ, ನಿಮಗೆ ಇಲ್ಲಿ ಇಲ್ಲಿ ನೋಡಿ, ಬಿ ಎಂ ಶ್ರೀ ಕನ್ನಡದ ಕಣ್ವ ಅಲ್ವಾ, ಬಿ ಎಲ್ ರೈಸ್ ಕರ್ನಾಟಕ ಶಾಸನಗಳ ಪಿತಾಮಹ, ವೆರಿ ಇಂಪಾರ್ಟೆಂಟ್ ಇದು. ಒಂದೇ ಕ್ವಶನ್ ಕೂಡ ತಗೊಂಡಿದ್ದೀನಿ ಇದ್ರ ಬಗ್ಗೆ. ಓಕೆ, ಸೊ ಇವೆಲ್ಲ ನೋಡ್ಕೊಳ್ಳಿ, ನಾನು ಮೋಸ್ಟ್ ಇಂಪಾರ್ಟೆಂಟ್ ಲಿಸ್ಟ್ ಕೊಟ್ಟಿದ್ದೀನಿ, ಇಲ್ಲಿ ಎಕ್ಸಾಮ್ ಅಲ್ಲಿ ಬರ್ತವೆ. ನೆಕ್ಸ್ಟ್ ಹೋಗೋಣ ಬನ್ನಿ. ಹರಣ, ಹರಣ ಪದದ ಅರ್ಥ. ಸಿ ಹರಣ ಅಂತಕ್ಕಂಥದ್ದು ಇದೆಯಲ್ಲ ನಿಮಗೆ, ಈಗ ಅಪಹರಣ ಅಂದ ತಕ್ಷಣ ಅಪಹರಿಸು ಅಂದ್ರೆ ಆ ಒಂಥರ ನೀವು ಆ ಕಿತ್ಕೊಳ್ಳೋದು ಈ ರೀತಿ ಕೂಡ ಅರ್ಥ ಇರುತ್ತೆ. ಬಟ್ ಆಕ್ಚುಲಿ ಹರಣ ಅನ್ನೋದಕ್ಕೆ ನಾವು ಪ್ರಾಣ ಅಂತ ಕಡೆ ಕರಿತೀವಿ. ಹೆಂಗ್ ಗೊತ್ತಾಗುತ್ತೆ ಸರ್ ಪ್ರಾಣ? ಇದು ಆ, ನೀವು ಆ, ಬೇಂದ್ರೆ ಅವರ ಒಂದು ಸಾಲಿದೆ, ಬೇಂದ್ರೆ ಅವರದ್ದು ಒಂದು ಸಾಲಿದೆ. ನೀವು ಪುಸ್ತಕಗಳು ಓದಿದ್ರೆ ಗೊತ್ತಿರುತ್ತೆ ಸ್ನೇಹಿತರೆ, ಬೇಂದ್ರೆ ಅವರ ಒಂದು ಕವನದಲ್ಲಿದೆ, ಎನ್ನ ಹರಣ, ಒಂದ್ ಸೆಕೆಂಡ್, ಎನ್ನ ಹರಣ ನಿನಗೆ ಶರಣ ಅಂತ. ಅಂದ್ರೆ ನನ್ನ ಪ್ರಾಣ ನಿನಗೆ ಶರಣು ಅನ್ನೋ ರೀತಿ. ಸೊ ಹಾಗಾಗಿ ಹರಣ ಅಂದ್ರೆ ಪ್ರಾಣ ಅಂತ ಬೇಂದ್ರೆ ಅವರದಿದೆ. ನೆಕ್ಸ್ಟ್, ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುವ ಸಮಾಸ. ಇದು ನೀವೇ ಹೇಳ್ತೀರಾ. ಡೆಫಿನಿಷನ್ಸ್ ನಾನು ನಿಮ್ಗೆ ಹೇಳಿದ ಈ ತರ ಡೆಫಿನಿಷನ್ಸ್ ಕೇಳ್ತಾನೆ ಸ್ನೇಹಿತರೆ. ಇತ್ತೀಚೆಗೆ ಬಂದಿರೋ ಕ್ವಶನ್ ಕೆ ಪಿ ಎಸ್ ಅಲ್ಲಿ ಡೆಫಿನಿಷನ್ಸ್ ಅಂದ್ರೇನು? ಸಂಧಿಗಳದ್ದು ಡೆಫಿನಿಷನ್ಸ್, ಸಮಾಸಗಳದ್ದು, ತದ್ದಿತ ಅಂತ, ಕೃದಂತ, ಇದು ಡೆಫಿನಿಷನ್ಸ್ಗಳು ಗೊತ್ತಿರಬೇಕು. ನಾನು ಇಲ್ಲಿ ಕಂಪ್ಲೀಟ್ ಸಮಾಸದಲ್ಲಿ ನಾನು ನಿಮ್ಮ ನಮ್ಮ ಒಂದು ವ್ಯಾಕರಣ ವಿಡಿಯೋ ನೋಡಿಲ್ಲ ನೋಡಿ, ಸಿಂಗಲ್ ವಿಡಿಯೋದಲ್ಲಿ ಕವರ್ ಮಾಡಿದೆ, ಲಿಂಕ್ ಕೊಡ್ತೀನಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ತತ್ಪುರುಷ ಸಮಾಸ ಅಂದ್ರೇನು? ಪೂರ್ವಪದ ನಾಮಪದ, ಉತ್ತರ ಪದ ನಾಮಪದ, ಅದೇ ಇದು ಪ್ರಧಾನವಾಗಿರುತ್ತೆ. ಕರ್ಮಧಾರೆ ಸಮಾಸ ಅಂದ್ರೆ ಪೂರ್ವಪದ ಗುಣವಾಚಕ, ಉತ್ತರ ಪದ ನಾಮಪದ. ಇಲ್ಲಿ ನಮ್ಗೇನ್ ಕೇಳಿದಾನೆ? ಉತ್ತರ ಪದ ಪ್ರಧಾನವಾಗಿದೆಯೇ ಅಂತ. ಉತ್ತರ ಪದ ಪ್ರಧಾನ ಅರ್ಥವೇ ತತ್ಪುರುಷ ಸಮಾಸ.
ಅರ್ಥ ಆಗ್ತಿದೆಯಲ್ಲ? So this is very important question. Okay, next ಹೋಗೋಣ ಬನ್ನಿ. ಅದೇ ಅರ್ಥ ಎಲ್ಲ ಇದೆ, ನೋಡ್ಕೋಬಹುದು. ಎಲ್ಲಾ ಪದದ ಅರ್ಥ ಪ್ರಧಾನ ಆಗಿದೆ ದ್ವಂದ್ವ ಸಮಾಸ ಅಂತ ಕರಿತೀವಿ. ಸೊ ಈ ಡೆಫಿನಿಷನ್ಸ್ ಅಟ್ಲೀಸ್ಟ್ ನೋಡ್ಕೊಳ್ಳಿ. ಮತ್ತೆ ಒಂದಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇದನ್ನು ಕೂಡ ಮಾಡಿದೀವಿ, ಎಕ್ಸಾಂಪಲ್ಸ್ ಗ್ರಾಮರ್ ವಿಡಿಯೋ, ಅದು ಕೂಡ ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಫೈನ್, ನೆಕ್ಸ್ಟ್ ಹೋಗೋಣ. ಪ್ಲೀಟ್ ಮತ್ತು ರೈಸ್ ಎಂಬ ವಿದ್ವಾಂಸರು ಡ್ಯಾಶ್ ಅಧ್ಯಯನ ನೋಡಿ, ಈಗ ತರ ನಿಮಗೆ ತೋರಿಸ್ದೆ. ರೈಸ್ ಯಾರು ಸರ್? ಶಾಸನಗಳ ಪಿತಾಮಹ ಅಂತ ಕರಿತೀವಿ, ಬಿ ಎಲ್ ರೈಸ್. ಸೊ ಹಾಗಾಗಿ ಶಾಸನಗಳಿಗೆ ಸಂಬಂಧಿಸತಕ್ಕಂಥದ್ದು ನೋಡಿದ್ರಾ? ಎಸ್, ನೆಕ್ಸ್ಟ್ ಬನ್ನಿ. ನೈಮಿಷ. ನೈಮಿಷ ಅಂತಂದ್ರೆ ಏನು? ಆಕ್ಚುಲಿ ನೈಮಿಷಗೆ ಬೇರೆ ಬೇರೆ ಕಾಲದಲ್ಲಿ ಏನು ಅಂದ್ರೆ ಹೇಳ್ತೀವಿ, ಕೇವಲ ಒಂದು ನಿಮಿಷದ ಕಾಲ, ಕ್ಷಣಿಕ ಅಂತ ಕೂಡ ಕರಿತೀವಿ. ಇಲ್ಲಿ ಹಂಗೆ ಕೊಟ್ಟಿಲ್ಲ, ಒಂದು ದಿಕ್ಕು ಇದೆ, ಒಂದು ನಾಡು ಇದೆ, ಒಂದು ಅರಣ್ಯ, ಒಂದು ದೇವತೆ ಇದೆ. ಇದನ್ನ ನೈಮಿಷನ ಒಂದು ಪವಿತ್ರ ಸಾರಿ ಪವಿತ್ರ ವನ ಅಥವಾ ಆರ್ ಆರ್ ತಾಣ ಅಂತ ಕೂಡ ಕರಿತೀವಿ. ತಾಣ, ಇಲ್ಲಿ ವನ ಅಂತಿದೆ ಅಂದ್ರೆ ಅರಣ್ಯ ಇದೆ, ಹಾಗಾಗಿ ಮೂರನೇ ಆಪ್ಷನ್ಗೆ ಟಿಕ್ ಹಾಕೋಬಹುದು. ಒಂದ್ಸಲ ಇದನ್ನ ಕೊಟ್ಟಿರಲ್ಲ, ಇದ್ರ ಬದಲು ನಿಮಗೆ ನೈಮಿಷ, ನೈಮಿಷ ಅಂದ್ರೆ ಒಂದು ನಿಮಿಷ, ಕ್ಷಣಿಕ, ಈ ತರ ಏನಾದ್ರು ಆಪ್ಷನ್ಸ್ಗಳಲ್ಲಿದ್ರೆ ಅದನ್ನು ಕೂಡ ನೀವು ಟಿಕ್ ಹಾಕ್ಬೋದು. ನೆಕ್ಸ್ಟ್, ಪ್ರಾಚೀನ ಕಾಲದಲ್ಲಿ ಮಳೆಯ ನೀರನ್ನು ಆಶ್ರಯಿಸಿ ಬೆಳೆ ಬೆಳೆಯುವ ಹೊಲಗಳನ್ನು ಏನಂತ ಕರಿತೀವಿ? ಮಳೆಯನ್ನ ಆಶ್ರಯಿಸಿ ಬೆಳೆ ಬೆಳೆತಕ್ಕಂಥ ಹೊಲಗಳನ್ನ ದೇವ ಮಾತೃಕ ಅಂತ, ದೇವರಿಂದ ಆಗಿರ್ತಕ್ಕಂಥದ್ದು. ಈಗ ಹೊಳೆಯಿಂದ ಆದ್ರೆ ಹೊಳೆ ಮಾತೃಕ, ನದಿಯಿಂದ ನದಿ ಮಾತೃಕ, ಈ ರೀತಿ. ಓಕೆ, ಮಳೆಯ ನೀರನ್ನೇ, ಮಳೆ ಬಿದ್ದರೆ ಆ ಬೆಳೆ ಬೆಳಿತೀವಿ, ಅದಕ್ಕೆ ದೇವ ಮಾತೃಕ ಅಂತ ಕರಿತೀವಿ. ನೆಕ್ಸ್ಟ್, ಚತ್ತಾಣ ಎಂಬ ಕಾವ್ಯ ಪ್ರಕಾರದ ಬಗ್ಗೆ ಉಲ್ಲೇಖಿಸುವ ಕೃತಿ. ನಿಮಗೆ ಚತ್ತಾಣದ ಬಗ್ಗೆ, ಚತ್ತಾಣ ಮತ್ತೆ ಇನ್ನೊಂದು ಒಂದು ಕನ್ನಡದಲ್ಲೂ ನಾವು ನೋಡ್ತೀವಿ, ಇದು ಇದು ಆಕ್ಚುಲಿ ಇರೋದು ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಯಾರು ಬರೆದಿದ್ದು? ಶ್ರೀ ವಿಜಯ. ಚತ್ತಾಣ ಬೆ ಬೆದಂಡೆ ಅಂತ ಕನ್ನಡದ ವಿಶಿಷ್ಟ ಕಾವ್ಯ ಪ್ರಕಾರ. ಇಲ್ಲಿ ಕಂದ ವೃತ್ತಗಳು ಕಡಿಮೆಯಾಗಿ ದೇಶೀಯ ಛಂದೋಜಾತಿ ಹೆಚ್ಚಾಗಿರುವುದನ್ನ ಬೆದಂಡ ಅಂತ ಕರಿತೀವಿ. ಬೆದಂಡೆ ಅಂತ ಕೇಳ್ಬೋದು ಎಕ್ಸಾಮ್ ಅಲ್ಲಿ ಇದನ್ನು ಕೂಡ, ಬೆದಂಡೆ ಚತ್ರಾಣ ಚತ್ತಾಣ ಏನು ಅಂತ. ಇದೆಲ್ಲ ನಮಗೆ ಕವಿರಾಜ ಮಾರ್ಗದಲ್ಲೂ ಕೂಡ ಸ್ಪೆಸಿಫೈ ಇದೆ. ಕಂದ ವೃತ್ತ ಹೆಚ್ಚಾಗಿ ಚೌಪದಿ, ಗೀತಿಗೆ ತ್ರಿಪದಿಗಳು ಕಡಿಮೆ ಇರುವುದನ್ನ ಚಿತ್ತಾಣ ಅಥವಾ ಚತ್ತಾಣ ಅಂತ ಕರಿತೀವಿ. ಸೊ ಇದು ನಾವು ಕವಿರಾಜ ಮಾರ್ಗದಲ್ಲಿ ನೋಡ್ತೀವಿ ಸ್ನೇಹಿತರೆ, ಅಲ್ಲಿ ಉಲ್ಲೇಖ ಕೂಡ ಇದೆ. ನೆಕ್ಸ್ಟ್, ಭುವನೋ ಭುವನೋಕ್ಯ ರಾಮ ರಾಮಾಭ್ಯುದಯ ಅಂದ್ರೆ ಇದು ಸರಿಯಾದ ರೂಪ ಯಾವುದು ಅಂತ. ಓಕೆ, ಯಾವುದು ಸರ್? ಭುವನೈಕ್ಯ ಭುವನೈಕ್ಯ ರಾಮಾಭ್ಯುದಯ ಆಗ್ಬೇಕು. ಎಲ್ಲಿದೆ? ಭುವನೋಕ್ಯ ಅಲ್ಲ, ಇದು ಅಲ್ಲ, ಇದು ಅಲ್ಲ, ಆಪ್ಷನ್ ತ್ರೀ ಭುವನೈಕ್ಯ ರಾಮಾಭ್ಯುದಯ. Okay, option three is the right answer. Next ಬರ್ತೇನೆ. ವಂತ ಈಗ ಗಾರ ಇವುಗಳನ್ನು ಎಂತಹ ಪ್ರತ್ಯಯಗಳಂತ ಕರಿತೀವಿ? ಯಾವ ಪ್ರತ್ಯಯಗಳಿದು? ನಾಮನ, ವಿಭಕ್ತಿನ, ಅವ್ಯಯ, ತದ್ದಿತನ. ವಂತ ಈಗ ಕಾರ, ಇಲ್ಲಿ ಗಾರ ಗಾರ ಅಂದ್ರೆ ನಾಮಪದ, ಅಂದ್ರೆ ತದ್ದಿತ. ಇನ್ನು ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಒಂದ್ಸಲ ಎಕ್ಸಾಮ್ ಹೆಂಗ್ ಕೇಳ್ತಾನೆ ಗೊತ್ತಾ? ತದ್ದಿತ ನಾಮನ, ಇದು ತದ್ದಿತ ನಾಮನ, ತದ್ದಿತ ವ್ಯಯನ, ಅವ್ಯಯನ, ಹಿಂಗೆಲ್ಲ ಕೇಳ್ತಾನೆ. ಮೂರು ರೀತಿ ಬರುತ್ತೆ. ಒಂದು ತದ್ದಿತ ನಾಮ, ತದ್ದಿತ ಭಾವನಾಮ, ತದ್ದಿತ ಅಂತ ಅವ್ಯಯ ಅಂತ ಬರುತ್ತೆ. ಇಲ್ಲಿ ಈಗ ಅಂತಕ್ಕಂಥದ್ದೇನಿದೆ, ಮೋಸಗಾರ, ಮಾಲೆಗಾರ, ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಇವೆಲ್ಲ ಕೂಡ ಮಾಡಿದೀವಿ ಎಕ್ಸ್ ನಾವು ಗ್ರಾಮರಲ್ಲಿ, ನೋಡಿಲ್ಲ ನೋಡಿ ಸ್ನೇಹಿತರೆ. ಈಗ ಅಡಿಗ, ಕಾರ, ಕೋರ, ವಂತ ಅಂದ್ರೆ ಸಿರಿವಂತ, ಕನ್ನಡಿಗ, ಕೋಲುಕೋರ, ಬಾಳೆಗಾರ, ಬಳೆಗಾರ, ಇದನ್ನೆಲ್ಲ ಹೆಂಗ್ ನೆನ್ಪಿಟ್ಕೊಳ್ಳೋದು? ವ್ಯಕ್ತಿಯನ್ನ ಹೇಳುತ್ತೆ. ತದ್ದಿತ ಅಂತಂದ್ರೆ ವ್ಯಕ್ತಿ, ಕೃದಂತ ಅಂದ್ರೆ ಕ್ರಿಯಾಪದ, ಹಂಗೆ ನೆನ್ಪಿಟ್ಕೋಬೇಕು. ಓಕೆ, ಕ್ರಿಯಾಪದನ ಕೃದಂತ ಅಂತ ಕರಿತೀವಿ. ಸೊ ಇಲ್ಲಿ ತದ್ದಿತ, ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ತದ್ದಿತ ನಾಮ. ಇದು ಯಾವುದು ಸರ್? ತದ್ದಿತ ನಾಮ. ಓಕೆ, ಒಂದ್ಸಲ ಆಪ್ಷನ್ ಅಲ್ಲಿ ಕೊಟ್ಟಿರ್ತಾನೆ, ಕನ್ಫ್ಯೂಸ್ ಮಾಡಬೇಕು ಅಂದ್ರೆ ಸ್ವಲ್ಪ ಡಿಫಿಕಲ್ಟಿ ಮಾಡಬೇಕು. ತದ್ದಿತ ನಾಮ, ತದ್ದಿತ ಅಂತ ಭಾವನಾಮ, ತದ್ದಿತ ಅಂತ ಅವ್ಯಯ ಅಂತ ಕೂಡ ಕೊಟ್ಟಿರ್ತಾನೆ. ನೆಕ್ಸ್ಟ್ ರನ್ನಕಂದ. ರನ್ನಕಂದ ಅಂತಕ್ಕಂಥದ್ದು ಇದೆಯಲ್ಲ, ಇದು ಯಾರು ಬರ್ದಿದ್ದು? ರನ್ನ ಬರ್ದಿರ್ತಕ್ಕಂಥ ಒಂದು ನಿಘಂಟು. ಓಕೆ, ರನ್ನಕಂದ ಅಂತ ಒಂದು ನಿಘಂಟು, ಕಂದ ಪದ್ಯ ರೂಪದಲ್ಲಿ ಬರೆದಿರುವುದು ಇದರ ವಿಶೇಷ. ಪ್ರಾಚೀನ ಇದೆ, ಆದ್ರೆ ಇದರಲ್ಲಿ ಯಾರು ಬರ್ದಿದ್ದು ಅಂತ ಗೊತ್ತಿಲ್ಲ. ಇದನ್ನ ಸಿಕ್ತ ಕೃತಿ ತುಂಬಾ ವಿಷಯಗಳು ಇದ್ರಲ್ಲಿ ತೊಡೆಯಲ್ಲ. ಬಟ್ ಅದರಲ್ಲಿ ನಾವು ಆ ರನ್ನನ ಬಗ್ಗೆ ಕವಿರತ್ನ ಅನ್ನ ಅಂತಕ್ಕಂಥ ಪದ ಇಲ್ಲೇ ಸಿಗುತ್ತೆ. ಹಾಗಾಗಿ ಇದು ರನ್ನದೇ, ರನ್ನನ ಕೃತಿ ಅಂತ ಕೂಡ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಶೂರಸೇನ ಚರಿತ್ರೆ ಡ್ಯಾಶ್ ನಾಟಕದ ಅನುವಾದ. ನೋಡಿ, ಈ ಕ್ವಶನ್ ಬೇರೆ ಬೇರೆ ರೀತಿ ಕೇಳ್ತಾನೆ. ಸೊ ಹಾಗಾಗಿ ನಾವ್ ಯಾಕೆ ನಾವು ಮಾಡಬೇಕು ಈ ಒಂದು ಅನಲೈಸ್ ಮಾಡ್ಬೇಕು ಕ್ವಶನ್ಸ್ಗಳು ಅಂದ್ರೆ ಸ್ನೇಹಿತರೆ, ಪ್ರೀವಿಯಸ್ದು ಈ ಕ್ವಶನ್ ಶೂರಸೇನ ಚರಿತ್ರೆ ನಾಟಕವನ್ನ ಬರೆದ ಕವಿ ಯಾರು? ಬರೆದ ಕವಿ ಯಾರು? ಓಕೆ, ಹಿಂಗೂ ಕೇಳಿದ್ದಾನೆ. ಸೊ ಶೂರಸೇನ ಚರಿತ್ರೆ ಒಥೆಲೋ, ಒಥೆಲೋ ನಾಟಕ ಯಾರ್ದಿದು? ಶೇಕ್ಸ್ಪಿಯರ್. ಶೇಕ್ಸ್ಪಿಯರ್ ಶೇಕ್ಸ್ಪಿಯರ್ನ ಒಂದು ಒಥೆಲೋ ನಾಟಕದಿಂದ ಅನುವಾದ ಮಾಡಿರೋದು. ಯಾರು ಬರ್ದಿರೋದು? ಬಸಪ್ಪ ಶಾಸ್ತ್ರಿ. ಬಸಪ್ಪ ಶಾಸ್ತ್ರಿ ಅಂದ್ರೆ ಯಾರು? ಅಭಿನವ ಕಾಳಿದಾಸ. ಅಭಿನವ ಕಾಳಿದಾಸನ ಬಸಪ್ಪ ಶಾಸ್ತ್ರಿ ಅಂತ ಕರಿತೀವಿ. ಅವ್ರದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಕೃತಿ ಇನ್ನೊಂದು ಯಾವುದು? ಕೃಷ್ಣ ರಾಜಾಭ್ಯುದಯ ಅಂತಕ್ಕಂಥದ್ದು ಕೃತಿ. ಹದಿನೆಂಟನೇ ವಯಸ್ಸಲ್ಲ ಬರೀತಾರೆ. ಶೂರಸೇನ ಚರಿತ್ರ ಅಂತಕ್ಕಂಥದ್ದು ಏನಿದೆ ಅಂದ್ರೆ ಕನ್ನಡದಲ್ಲಿ ನಾಟಕಗಳಿಗೆ ಇಲ್ಲದಿದ್ದಾಗ ಇವರು ಬರ್ದಿದ್ದು, ಅದಕ್ಕೆ ಇವರನ್ನ ಅಭಿನವ ಕಾಳಿದಾಸ, ಅಭಿನವ ನಾಟಕಕಾರ ಅಂತ ಕೂಡ ಕರಿತೀವಿ. ಓಕೆ, ಅವರು ರತ್ನಾವಳಿ, ವಿಕ್ರಮ ಶೌರ್ಯ, ಉತ್ತರ ರಾಮಚರಿತ, ಚಂಡಕೌಶಿ ನಾಟಕ, ಈ ಥರದ್ದೆಲ್ಲ ಕೂಡ ನಾಟಕಗಳನ್ನ ಅವರು ಇವನ್ ಸಂಸ್ಕೃತದಿಂದ ಕೂಡ ತಂದಿದ್ದಾರೆ. ಹಾಗೆ ಇಂಗ್ಲಿಷ್ನಿಂದ ಶೇಕ್ಸ್ಪಿಯರ್ನ ಒಥೆಲೋ ನಾಟಕವನ್ನ ಶೂರಸೇನ ಚರಿತ್ರೆ ಅಂತಕ್ಕಂಥ ಹೆಸರಿನಲ್ಲಿ ತಂದಿದ್ದಾರೆ. ಓಕೆ, ಇದು ಗೊತ್ತಿರಲಿ. ಈ ಕ್ವಶನ್ ಹಿಂಗೂ ಕೇಳ್ತಾನೆ, ಶೂರಸೇನ ಚರಿತ್ರೆ ಬರೆದ ಕವಿ ಯಾರು ಅಂದ್ರೆ ಬಸಪ್ಪ ಬಸವ ಬಸವಪ್ಪ ಶಾಸ್ತ್ರಿ. ಓಕೆ, ನೆಕ್ಸ್ಟ್ ಮಲರು. ಮಲರು ಇದರ ಸಮಾನಾರ್ಥಕ. ಮಲರು ಅಂತಕ್ಕಂಥದ್ದೇನಿದೆ ಒಂಥರ ಆ ನಾವೇನ್ ಹೇಳ್ಬೋದು, ಆ ಒಂದು ಗುಚ್ಛ ಅನ್ನೋ ರೀತಿ. ಅಂದ್ರೆ ಗುಚ್ಛ ಅಂದ್ರೆ ಹೂವಿನ ಗುಚ್ಛ ಅಥವಾ ಪುಷ್ಪ, ಹೂವು ಅಂತ ಕೂಡ ಕರಿತೀವಿ. ಸೀಕರ ಪದದ ಅನ್ನು ಈ ಅರ್ಥದಿಂದ ಗ್ರಹಿಸಬಹುದು. ಸೀಕರ, ಶೀಕರ, ಶೀಕರಣೆ, ಸೀಕರ ಅಂತಕ್ಕಂಥದ್ದೇನಿದೆ ಇದು ಆ ಹನಿ ಅಥವಾ ತುಂತುರು, ಅಂದ್ರೆ ಸಣ್ಣದಾದ ಮಳೆ. ಅಂದ್ರೆ ಇಲ್ಲಿ ತುಂತುರು ಮಳೆ ಕೊಟ್ಟಿದ್ದಾನೆ ಆಪ್ಷನ್ ಅಲ್ಲಿ, ತುಂತುರು ಮಳೆನ ನಾವು ಟಿಕ್ ಹಾಕ್ಬೋದು. ಓಕೆ, ಹನಿ ಅಥವಾ ತುಂತುರು ಅಂತ ಕರಿತೀವಿ. ಒಂದೊಂದ್ ಕಡೆ ಇದನ್ನ ರ ಸುರಕ್ಷಿತ ಅಥವಾ ರಕ್ಷಿತ ಅರ್ಥವನ್ನು ಕೂಡ ಸೂಚಿಸುತ್ತೆ. ಇನ್ನು ನೋಡಿ, ಇದು ನಾನಾ ಅರ್ಥಗಳಲ್ಲಿ ಒಂದೊಂದ್ಸಲ ಏನ್ ಮಾಡ್ತಾನೆ ಗೊತ್ತಾ, ಇದೇ ಆಪ್ಷನ್ಸ್ ಕೊಡಬೇಕು ಅಂತಿಲ್ಲ. ತುಂತುರು ಮಳೆ ಬಂದ್ರು ನಿಮಗೆ ರ ಸುರಕ್ಷಿತ, ಸುರಕ್ಷಿತವಾಗಿರ್ತಕ್ಕಂಥದ್ದು ಆರ್ ರಕ್ಷಿತವಾಗಿ ರಕ್ಷಿತ, ಈ ತರ ಮೀನಿಂಗು ಕೊಡೋದು ಕೂಡ ಇರುತ್ತೆ. ಓಕೆ, ಹಾನಿಯಿಂದ ಮುಕ್ತ, ಸುರಕ್ಷವಾಗಿರ್ತಕ್ಕಂಥದ್ದು ಅಂತ. ನೆಕ್ಸ್ಟ್, ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪವನ್ನು ಗುರುತಿಸಿ. ಆಡಳಿತ ಭಾಷಾ ಕ್ಷೇತ್ರದಲ್ಲಿನ ಭಾಷೆಯ ಫಂಕ್ಷನಲ್ ಆಸ್ಪೆಕ್ಟ್ ಸಾಕಷ್ಟು ಸೀಮಿತವಾಗಿದೆ. ಇಲ್ಲಿ ಫಂಕ್ಷನಲ್ ಆಸ್ಪೆಕ್ಟ್ ಅಂತ ಇಂಗ್ಲಿಷ್ ಅಲ್ಲಿ ಕನ್ನಡಕ್ಕೆ ನಾವು ಮಾಡಬೇಕು. ಫಂಕ್ಷನಲ್ ಅಂದ್ರೆ ಕ್ರಿಯಾತ್ಮಕ, ಫಂಕ್ಷನಾಲಿಟಿ ಕ್ರಿಯಾತ್ಮಕ ಅಲ್ವಾ ಸರ್? ಫಂಕ್ಷನಲ್ ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇಲ್ಲಿ ಕಾರ್ಯಾತ್ಮಕ ಇದೆ, ಕಾರ್ಯಾತ್ಮಕ ಸ್ವರೂಪ is the right answer. ಯಾವುದು ಸರ್? ಕಾರ್ಯಾತ್ಮಕ ಸ್ವರೂಪ. ಈ ತರ ಇನ್ನೂ ಒಂದಷ್ಟು ಕ್ವಶನ್ಸ್ ನ ಮುಂದಿನ ವಿಡಿಯೋದಲ್ಲಿ ತರ್ತೀನಿ. ಇನ್ನು ತುಂಬಾ ಡಿಫಿಕಲ್ಟಿ ಕ್ವಶನ್ಸ್ ಬಂದಿವೆ. ಇದು ನಿಮಗೆ ಲೆವೆಲ್ ಸೂಚಿಸುತ್ತೆ. ಅಂದ್ರೆ ಈಗೇನು ಇಂಡಸ್ಟ್ರಿ ಎಕ್ಸ್ಟೆನ್ಷನ್ ಅಂದ್ರೆ ಯಾವ ಲೆವೆಲ್ ನೀವು ಪ್ರಿಪೇರ್ ಆಗ್ಬೇಕು ಅಂತಕ್ಕಂಥದ್ದು. ಇದು ಈ ವರ್ಷದ ಆಗಿರೋದ್ರಿಂದ ಕ್ವಶನ್ಸ್ಗಳು ನಿಮಗೆ ಯಾವ ರೀತಿ ಪ್ರಿಪೇರ್ ಆಗ್ಬೇಕು ಅಂತ ಹೇಳ್ತಾರೆ. ನಾವು ಒಂದಷ್ಟು ತುಂಬಾ ಕ್ವಶನ್ಸ್ ಮಾಡಿದೀವಿ, ಇದಕ್ಕಿಂತ ಡಿಫಿಕಲ್ಟಿ ಕ್ವಶನ್ಸ್ ಕೂಡ ಇದೆ. ನಾನು ಪ್ಲೇ ಲಿಸ್ಟ್ ಲಿಂಕ್ ಕೊಡ್ತೀನಿ ಸ್ನೇಹಿತರೆ, ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಓಕೆ, ನೂರಕ್ಕಿಂತ ಹೆಚ್ಚು ವಿಡಿಯೋ ಇದೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ದು ಒಂದೇ ಪ್ಲೇ ಲಿಸ್ಟ್ ಅಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು. ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಓಕೆ, ನಾನು ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ. ಎಕ್ಸಾಮ್ ರಿಲೇಟೆಡ್ ಇನ್ಫಾರ್ಮೇಷನ್ಸ್ನಾಗೆಲ್ಲ ಸಿಗುತ್ತೆ ನಿಮಗೆ puneeth forum ಅಂತ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.